ಟೋಟಲ್ ಕ್ಲೀನ್ ಲಾಂಡ್ರಿ ಸರ್ವಿಸ್ ಇದರ 7ನೇ ಬ್ರಾಂಚ್ ನಾವು ಈಗ ತೊಕ್ಕೊಟ್ಟಿನಲ್ಲಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಲಿದ್ದೇವೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಹೊಕ್ಕಾಡಿಗೋಲಿ ಜುಮ್ಮಾ ಮಸೀದರ ಖತೀಬರಾದಂತಹ ಗೌರವಾನ್ವಿತ ನಿಯಾಸ್ ಫೈಜಿ ಇವರು ಹಾಗೂ ಅದೇ ರೀತಿ ನಮ್ಮ ಈ ಒಂದು ಟೋಟಲ್ ಕ್ಲೀನ್ ಲಾಂಡ್ರಿ ಇದರ ಮಾಲೀಕರಾದಂಥ ಎಸ್ ಮಹಮ್ಮದ್ ಅವರು ಸಾಂಕೇತಿಕವಾಗಿ ಈ ಒಂದು ಲಾಂಡ್ರಿಯನ್ನು ಉದ್ಘಾಟನೆ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇದು ಒಂದು ನಮ್ಮ ಒಂದು ಹೆಮ್ಮೆಯ ಸಂಸ್ಥೆ. ಕಳೆದ 12 ವರ್ಷಗಳಿಂದ ನಿರಂತರವಾದಂತಹ ಒಂದು ಪರಿಶ್ರಮದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಆರಂಬೋಡಿ ಎಂಬ ಒಂದು ಕುಗ್ರಾಮದಲ್ಲಿ ಕೇವಲ 2 ಜನರನ್ನು ಇಟ್ಟುಕೊಂಡು ನಡೆಸಿಕೊಂಡು ಬಂದಂತಹ ಈ ಒಂದು ಸಂಸ್ಥೆ ಇದೀಗ 70ರಿಂದ 75 ಕುಟುಂಬಗಳನ್ನು ಒಂದು ಕುಟುಂಬಗಳಿಗೆ ಉದ್ಯೋಗ ಅವಕಾಶವನ್ನು ನೀಡಿ ಒಂದು ಉತ್ತಮವಾದಂತಹ ಒಂದು ಸಂಸ್ಥೆ ಬೆಳೆಯುತ್ತಾ ಇದೆ. ಅದರ ಒಂದು ಭಾಗವಾಗಿ ಇವತ್ತು ಈ ತೊಕ್ಕೊಟ್ಟಿನಲ್ಲಿ ಈ ಒಂದು ತೊಕ್ಕೊಟ್ಟಿನ ಒಂದು ಹೃದಯ ಭಾಗದಲ್ಲಿ ಒಂದು ನಾವು 7ನೇ ಔಟ್ಲೆಟ್ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಿರುವಂಥವರು ನಮ್ಮ ಹೊಕ್ಕಾಡಿಗೋಲಿ ಜುಮ್ಮಾ ಮಸೀದಿಯ ಖತೀಬರಾದಂತಹ ಗೌರವಾನ್ವಿತ ನಿಯಾಸ್ ಫೈಜಿ ಉಸ್ತಾದ್ ಇವರನ್ನು ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು TCL laundry ಇದರ ಮಾಲೀಕರಾದಂಥ ಗೌರವಾನ್ವಿತ ಮಹಮ್ಮದ್ ಇವರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಅಕ್ವಾ ಸ್ಟಾರ್ ಇದರ ಮಾಲಕರಾದಂಥ ಶಮೀರ್ ಇವರನ್ನು ಈ ಒಂದು ಕಾರ್ಯಕ್ರಮ ವೇದಿಕೆಗೆ ಪ್ರೀತಿಪೂರ್ವಕ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಒಮೆಗಾ ಟೈಲರ್ ಇದರ ಮಾಲೀಕರಾದಂತಹ ರವಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಹೀರಾ ಗೋಲ್ಡ್ ಇದರ ಮಾಲೀಕರಾದಂತಹ ಹಕೀಂ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಯೂನಿಕ್ ಇನ್ಸೂರೆನ್ಸ್ ಇದರ ಮಾಲೀಕರಾದಂತಹ ಹಾರಿಸ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಅಶ್ರಫ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಮ್ಯಾನೇಜರ್ ಆದಂಥ ನಾಶಿಕ್ BM ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಧ್ಯೇಯ ಏನಂತಂದೇಳಿದ್ರೆ ಕಸ್ಟಮರಿಗೆ ಒಂದು ಉತ್ತಮವಾದ ಸೇವೆ ಕೊಡಬೇಕು, ಈ ಸೇವೆಯನ್ನು ಇದನ್ನು ಸದುಪಯೋಗಪಡಿಸಬೇಕು. ಇದರ ಒಂದು ಕಾರಣದಿಂದಾಗಿ ನಾವು ಕಳೆದ 12 ವರ್ಷಗಳಿಂದ ನಿರಂತರವಾಗಿ ಯಾವುದೇ ರೀತಿಯ ಲೋಪದೋಷಗಳಿಲ್ಲದೆ ಕಸ್ಟಮರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಾವು ಅವರನ್ನು, ಗ್ರಾಹಕರನ್ನು ನಾವು ಈ ಒಂದು ಸಂಸ್ಥೆಯನ್ನು ಮುಂದುವರಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರನ್ನು ನಾನು ಪ್ರೀತಿಪೂರ್ವಕ ಸ್ವಾಗತಿಸುತ್ತಾ ನಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ಮಾಲಕರಾದಂಥ ಎಸ್ ಮೊಹಮ್ಮದ್ ಅವರು ಒಂದೆರಡು ವಿಷಯಗಳನ್ನು ಪ್ರಸ್ತಾಪಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು. ರಬ್ಬಿ ಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹ್ಲುಲ್ ಉಕ್ದತಂ ಮಿನ್ ಲಿಸಾನಿ ಯಫ್ಕಹು ಕೌಲಿ. ಆತ್ಮೀಯ ಸಹೋದರರೇ, ನಾನೊಬ್ಬ ಸಾಮಾನ್ಯ ಪ್ರಜೆ. ನಾನೊಂದು 12 ವರ್ಷದಲ್ಲಿ ವಿದೇಶದಲ್ಲಿ ಲಾಂಡ್ರಿಯಲ್ಲಿ ಕೆಲಸ ಮಾಡಿ ಬಂದವನು. ಆಗಿರುವಾಗ ಲಾಂಡ್ರಿ ಎಂಬ ಒಂದು ಫೀಲ್ಡ್ ಏನೆಂಬುದು ನನಗೆ ಗೊತ್ತಿದೆ. ಅದರಿಂದ ಇಲ್ಲಿ ಊರಲ್ಲಿ ಏನಾದರೂ ಮಾಡುವ ಅಂತ ಪ್ಲ್ಯಾನ್ ಮಾಡಿದಾಗ ಒಂದು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಒಂದು 2 ಮಿಷನ್ ಇಟ್ಟು ಪ್ರಾರಂಭಿಸಿದ್ದು. ಈಗ ಒಂದು 12 ವರ್ಷದಲ್ಲಿ ಒಂದು 75 ಕುಟುಂಬವನ್ನು ದೇವರ ದಯದಿಂದ, ಅಲ್ಲಾಹನ ಅಪಾರ ಅನುಗ್ರಹದಿಂದ ಸಾಕಿ ಸಲಹುವ ಒಂದು ಉದ್ದೇಶವನ್ನು ದೇವರು ಕೊಟ್ಟಿದ್ದಾನೆ. ಅದೇ ರೀತಿ ನನ್ನ ಮೇಯ್ನ್ ಉದ್ದೇಶ ಏನೆಂದರೆ ಕಸ್ಟಮರೇ ದೇವರು, ಅವರಿಗೋಸ್ಕರ ನಾವು ಕೆಲಸ ಮಾಡ್ತೇವೆ ಇದ್ದೇವೆ, ಹಣ ಕಳಿಸ್ಕೋಸ್ಕರ ಅಲ್ಲ. ಅದು ಉತ್ತಮ ರೀತಿಗೆ ಬೆಳೆಯುತ್ತಿದೆ. ಮತ್ತು ನಮ್ಮದು ಕ್ವಾಲಿಟಿ ಸರ್ವಿಸ್ ಒಮ್ಮೆ ನೀವು ಕೊಟ್ಟು ನೋಡಿ, ನಿಮ್ಮದು ಯಾವುದೇ ಬಟ್ಟೆಯನ್ನು ಒಂದು ಪ್ರತ್ಯೇಕವಾಗಿ ನಾವು ಅದನ್ನು ಪ್ರಿಪ್ರೇಷನ್ ಮಾಡಿ ಕೊಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನು ನಾವು ಈ ಸಂದರ್ಭದಲ್ಲಿ ಕೇಳಿಸ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಕೊಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಉದ್ಘಾಟನೆ ಮಾಡಿದಂತಹ ನಮ್ಮ ಹೊಕ್ಕಾಡಿಗೋಳಿ ಜುಮ್ಮಾ ಮಸೀದಿ ಖತೀಬ ನಿಯಾಜ್ ಫೈಜಿಯವರಿಂದ ಎರಡು ಶುಭ ಹಾರೈಕೆ ಮಾತು.
ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್, ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಸನ್ಮಾನ್ಯ ನಮ್ಮ ಟೋಟಲ್ ಕ್ಲೀನ್ ಲಾಂಡ್ರಿ ಮಾಲೀಕರಾದ ಎಸ್ ಮೊಹಮ್ಮದ್ ಹಾಗೂ ಇಲ್ಯಾಸ್ ಹಾಗೂ ಇಲ್ಲಿ ನೆರೆದಂತಹ ಗಣ್ಯ ವ್ಯಕ್ತಿಗಳೇ, ಇವರದು ಒಂದು 12 ವರ್ಷದಿಂದ ಇವರು ಈ ಲಾಂಡ್ರಿ ಸೇವೆ ಮಾಡ್ತಾ ಇದ್ದಾರೆ. ನಾನೊಂದು 7 ವರ್ಷದಿಂದ ಅವರ ಜಮಾತಿನಲ್ಲಿ ಖತೀಬರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವರ ಒಂದು 60ಕ್ಕೂ ಮಿಕ್ಕ ಉದ್ಯೋಗಸ್ಥರು ಅಲ್ಲಿದ್ದಾರೆ, ಸೇವೆ ಮಾಡುವವರು ಅಲ್ಲಿದ್ದಾರೆ. ಈ ಒಂದೊಂದೇ ಹಲವು ಜಾತಿ ಧರ್ಮದವರು ಇವರ ಸಂಸ್ಥೆಯಲ್ಲಿದ್ದಾರೆ. ಪ್ರತಿಯೊಬ್ಬರನ್ನು ನಾನು ಹೀಗೆ ಅಲ್ಲಿ ಕಾಣುವಾಗ, ಮಾತನಾಡಿಸುವಾಗ ಯಾವನೇ ಒಬ್ಬನ ಬಾಯಿಂದ ಅವರ ಸಂಬಂಧವಾಗಿ ಒಂದು ತಪ್ಪು ಗ್ರಹಿಕೆ ಅಥವಾ ಅವರ ಹಾಗಿಲ್ಲ ಹೀಗಿಲ್ಲ ಹಾಗೆ ಒಂದು ಅವರ ಮೈನಸ್ ಆಗಿ ಯಾರೂ ಹೇಳೋದಿಲ್ಲ. ಅವರ ಬಗ್ಗೆ ಅಭಿಮಾನವಿದೆ ಪ್ರತಿಯೊಬ್ಬರಿಗೂ. ಅವರು ಮಾಡುವ ಕೆಲಸ ಪ್ರತಿಯೊಂದು, ಯಾವುದೇ ಒಂದು ಮದುವೆ ನಡೆಯಲಿ ಅಥವಾ ಯಾವುದೇ ಒಂದು ಅಪಘಾತ ಸಂಭವಿಸಿದರೆ ಕೂಡಲೇ ಅವರನ್ನು ಸ್ಪಂದಿಸಿ ಅವರನ್ನು ಕಂಡು ಅವರಿಗೆ ಬೇಕಾದ ಖರ್ಚು ವೆಚ್ಚ, ಬೇಕಾದ ಸ್ಪಂದನೆ, ಒಂದು ಅವರನ್ನೊಂದು ಪರಿಗಣನೆ ತೆಗೆದು ಪ್ರತಿಯೊಂದು ಕೆಲಸದವರನ್ನು ಪರಿಗಣನೆಗೆ ತೆಗೆಯುವುದರೊಂದಿಗೆ ಒಂದು ಭಾಗ ಹಾಗೆ ಆದರೆ ಮತ್ತೊಂದು ಭಾಗದಲ್ಲಿ ನಾವು ಕೊಟ್ಟಂತಹ ವಸ್ತ್ರಗಳನ್ನು ಅಚ್ಚುಕಟ್ಟಾಗಿ ಯಾವುದೇ ಒಂದು ಕುಂದುಕೊರತೆ ಇಲ್ಲದೆ ಅಚ್ಚುಕಟ್ಟಾಗಿ ಅದನ್ನು ಕರೆಕ್ಟ್ ತೊಳೆದು ಕ್ಲೀನ್ ಮಾಡಿ ಇಸ್ತ್ರಿ ಮಾಡಿ ಕರೆಕ್ಟಾಗಿ ನಂಬರ್ ಹಾಕಿ ಯಾವುದೇ ಒಂದು ಕಾರಣಕ್ಕೂ ಕೊಟ್ಟ ವಸ್ತ್ರ ಚೇಂಜ್ ಆಗುವುದು ಅಥವಾ ಮತ್ತೆ ಅದು ಹರಿದು ಹೋಗುವುದು ಯಾವುದೇ ಇಲ್ಲ. ಅದನ್ನು ಪರ್ಫೆಕ್ಟ್ ಮಾಡಿ ಏನು ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ಕೂಡ ಹೊಲಿದು ಅದನ್ನು ಸರಿಯಾಗಿ ಕೊಡುವಂತಹ ಒಂದು ಕಣ್ಣಾರೆ ನಾನು ಕಾಣ್ತಾ ಇದ್ದೇನೆ. ಬಹಳ ಒಂದು ಉತ್ತಮ ರೀತಿಯಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಮಾತ್ರ ಅಲ್ಲ, ಇವರ ಸಂಸ್ಥೆಯಲ್ಲಿ ಎಲ್ಲ ಜಾತಿ ವರ್ಗದವರು ಒಂದು ಪ್ರೀತಿಯಿಂದ ಪ್ರತಿಯೊಬ್ಬರು ಅವರು ತನ್ನ ತನ್ನ ಮಾಲಕರನ್ನು ಕಾಣುವ ರೀತಿ, ಅವರೊಂದಿಗೆ ಅವರನ್ನು ಮಾತನಾಡುವ ರೀತಿ, ಅವರಿಗೆ ಕೊಡುವಂತಹ ವೇತನದಲ್ಲಿ, ಮಾಸಿಕ ಸಂಬಳದಲ್ಲಿ ನಾನು ಅಲ್ಲಿ ಮಾತನಾಡಿಸುವಾಗ ಯಾವುದೇ ಒಬ್ಬನು ಪರ್ಫೆಕ್ಟ್ ಅದರಲ್ಲಿ ಆ ತಾರೀಕು ನಮಗೆ ಬೇಕಾದಾಗ, ಒಂದು ತಾರೀಕಿನ ಮುಂಚೆ ನಮಗೆ ಬೇಕಾದಾಗ ಕರೆಕ್ಟ್ ಕೊಡ್ತಾರೆ. ಇದು ಒಂದು ಸಂಸ್ಥೆಯ ಒಂದು ಉನ್ನತಿ ಅಂತ ಹೇಳಿದ್ರೆ, ಒಂದು ವಿಜಯ ಅಂತ ಹೇಳಿದ್ರೆ, ಆ ಕಸ್ಟಮರ್ಸ್ಗೆ ಅದಾಯ್ತು ಅಲ್ಲಿ ಕೆಲಸದವರಿಗೆ ಕೊಡುವಂತಹ ಪ್ರಾತಿನಿಧ್ಯ, ಅವರಿಗೆ ಕೊಡುವಂತಹ ಸಂಬಳ, ಅವರನ್ನು ಅವರು ಪರಿಗಣನೆಗೆ ತೆಗೆದುಕೊಂಡು ಹೋಗುವ ರೀತಿ. ಹೀಗಿರುವಾಗ ಅವರು ಒಂದು ಕೆಲಸದವರಾಗಿ ಕೂಡಿ ಅವರನ್ನು ಉತ್ತಮ ರೀತಿಯಲ್ಲಿ ಆ ಒಂದು ಸಂಸ್ಥೆ ಮುನ್ನಡೆಸಲಿಕ್ಕೆ ಅವರು ನೋಡ್ತಾ ಇದ್ದಾರೆ. ಅದು ಕಾರಣದಿಂದಾಗಿದೆ ಸಿದ್ದಕಟ್ಟೆ, ದೇರಳಕಟ್ಟೆ, ವೇಣೂರು ಹೀಗೆ ಹಲವು ಹಲವು ಸ್ಥಳಗಳಲ್ಲಿ 6-7ನೇ ಶಾಖೆಯಾಗಿ ಇಂದು ಉದ್ಘಾಟನೆಗೊಂಡಿದೆ. ಇದು ನೀವು ಯಾವುದೇ ಒಂದು ವಸ್ತ್ರವನ್ನು ಒಮ್ಮೆ ಕೊಟ್ಟು ನೋಡಿದರೆ ಖಂಡಿತ ಎರಡನೇ ಬಾರಿ ನೀವು ಹೀಗೆ ಬರ್ತೀರಾ, ಅಷ್ಟು ಪರ್ಫೆಕ್ಟ್ ಆದ ಇವರಿಗೆ. ಮತ್ತೆ ಪರಿಶುದ್ಧ ಇಸ್ಲಾಂ ಹೇಳೋದು ಬುನಿಯದ್ದೀನು ಅಲ ನಲಾಫ, ಆ ವೃತ್ತಿ ಕ್ಲೀನ್ ಇದರ ಅಡಿಪಾಯದಲ್ಲಾಗಿದೆ ಪರಿಶುದ್ಧ ಇಸ್ಲಾಮಿನ ಇದು ಅಡಿಪಾಯ. ಪರಿಶುದ್ಧ ಇಸ್ಲಾಮ ಒಂದದ್ದು. ಯಾವುದೇ ಒಂದು ಜಾತಿ ಮತ ಭೇದವಿರಲಿ, ಶುಚಿತ್ವವನ್ನು ಪ್ರತಿಯೊಬ್ಬನು ಶುಚಿತ್ವವನ್ನು ಪಾಲಿಸ್ತಾನೆ. ಶುಚಿತ್ವ, ಕ್ಲೀನಿಂಗ್ ಇದು ಪ್ರತಿಯೊಬ್ಬನು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಅಂಗೀಕರಿಸುವ ಏಕೈಕ ಒಂದು ಶುಚಿತ್ವ. ಶುಚಿತ್ವ ನಾವು ಒಂದು ಯಾತ್ರೆ ಹೋಗುವಾಗ ಅಲ್ಲದ್ರೆ ನಾವು ಎಲ್ಲಿಗಾದರೂ ಹೋಗುವಾಗ ಅರ್ಜೆಂಟಾಗಿ ಒಂದು ಡ್ರೆಸ್ ಕ್ಲೀನ್ ಮಾಡಲಿಕ್ಕಿದೆ, ಒಂದು ತೊಳಿಲಿಕ್ಕೆ ಪ್ಲೇಸ್ ಇಲ್ಲ, ಸಮಯ ಇಲ್ಲ, ಹೀಗಿರುವಾಗ ನಾವು ನೋಡೋದು ಲಾಂಡ್ರಿ. ಹಾಗಿರುವಾಗ ಒಂದು ಇಸ್ತ್ರಿ ಮಾಡಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆ ಬಹಳ ಪರ್ಫೆಕ್ಟ್ ಆಗಿ ಮಾಡಿಕೊಡ್ತಾರೆ, ಯಾವುದೇ ಒಂದು ಇದು ಕುಂದುಕೊರತೆ ಇಲ್ಲದೆ. ಇದು ಉನ್ನತಿಗೇರಿಸಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಅವರನ್ನು ಇನ್ನೂ ಉನ್ನತ ಶಾಖೆಗಳನ್ನು ತೆಗೆದು ಆ ಉನ್ನತ ರೀತಿಯಲ್ಲಿ ಈ ಉದ್ಯಮದಲ್ಲಿ ಉನ್ನತಿಗೇರಿಸಲಿ ಎಂದು ಪ್ರಾರ್ಥಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಒಂದೆರಡು ಮಾತು ಹೇಳಲಿಕ್ಕೆ ನಾನು ಮರೆತೋಯ್ತು. ಈಗ ನಾವು ಒಂದು ಟೋಟಲ್ ಲಾಂಡ್ರಿ ಆರಂಭಿಸಿ 12 ವರ್ಷವಾದರೂ 2 ಜನರನ್ನಿಟ್ಟು ಆರಂಭಿಸಿದ ಈ ಒಂದು ಸಂಸ್ಥೆ. ಆದರೆ ಕೇವಲ ನಾವು ಕೆಲವೊಂದು ಸಂಸ್ಥೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದು ಸ್ವಲ್ಪ ಒಂದು ಸಂಸ್ಥೆ ಮೇಲೆ ಬಂದ ತಕ್ಷಣ ಅದರ ಮಾಲಕರು ಯಾವ ರೀತಿ ವರ್ತಿಸ್ತಾರಂತ ತಮಗೆಲ್ಲರಿಗೂ ಒಂದು ಅನುಭವ ಇದೆ. ಆದರೆ ನಮ್ಮ ಮಾಲಕರು ಆ ಥರ ಅಲ್ಲ. ಇವತ್ತಿಗೂ ಕೂಡ 75 ಮಂದಿ ಕೆಲಸದಲ್ಲಿ ಇದ್ದರೂ ಕೂಡ ಬೆಳಿಗ್ಗೆ 5:30 ಗಂಟೆಗೆ ಎದ್ದು ರಾತ್ರಿ 11:30 ಗಂಟೆವರೆಗೆ ನಮ್ಮೊಂದಿಗೆ ಒಟ್ಟಿಗೆ ಸೇರಿಸಿ ನಮ್ಮ ಕಷ್ಟ ಸುಖದಲ್ಲಿ ಎಂದು ಭಾಗವಹಿಸುವಂತಹ ಒಂದು ಒಳ್ಳೆಯ ಮನಸ್ಸಿನ ಒಂದು ಹೃದಯವಂತಿಕೆ ಇರುವಂತಹ ನಮ್ಮ ಮಾಲಕರು. ದಯವಿಟ್ಟು ಅವರಿಗೊಂದು ನಾವು ಚಪ್ಪಾಳೆ ಹೊಡಿಬೇಕು. ಅದೇ ರೀತಿ ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಇವ ಸಾಂಕೇತಿಕವಾಗಿ ನಾವು ಐರನ್ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮತ್ತೊಮ್ಮೆ ನಾವು ಉದ್ಘಾಟಿಸ್ತಾ ಇದ್ದೇವೆ.
ಹೀರಾ ಗೋಲ್ಡ್ ಇದರ ಮಾಲೀಕರು ಒಂದು ಶುಭ ಹಾರೈಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇಂದು ತೊಕ್ಕೊಟ್ಟಿನಲ್ಲಿ TCL laundry ಒಂದು ಶುಭಾರಂಭಗೊಂಡಿದೆ. ಇದರ ಮಾಲೀಕರಿಗೂ ಹಾಗೂ ಇದರ ಇಲ್ಲಿ ಕೆಲಸ ಮಾಡುವವರಿಗೆ ಶುಭವಾಗಲಿ ಎಂದು ಹಾರೈಸುತ್ತಾ, ಬಂದ ಗ್ರಾಹಕರನ್ನು ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ಅವರಿಗೆ ಒಳ್ಳೆಯ ಸರ್ವಿಸ್ ನೀಡುವ ಮೂಲಕ ನಿಮ್ಮ ಸಂಸ್ಥೆ ಬೆಳೆಯಲಿ ಎಂದು ಆಶೀರ್ವದಿಸುತ್ತೇನೆ.
ಗ್ರಾಹಕರ ಸೇವೆಗಾಗಿ ನಾವು ಕೆಲವೊಂದು ಔಟ್ಲೆಟ್ ಓಪನ್ ಮಾಡಿದ್ದೇವೆ. ಒಂದು ದೇರ್ಲಗಟ್ಟೆಯಲ್ಲಿ, ಆಮೇಲೆ ಸಿದ್ದಗಟ್ಟೆ, ಆಮೇಲೆ ತೊಕ್ಕೊಟ್ಟು, ಆಮೇಲೆ ವೇಣೂರು, ಮೂಡೆಬಿದ್ರಿ, ಕಾರ್ಕಳ. ಅದೇ ರೀತಿ ನಮ್ಮ ಮೈನ್ ಬ್ರ್ಯಾಂಚ್ ಫ್ಯಾಕ್ಟ್ರಿ ಬೆಳ್ತಂಗಡಿ ತಾಲೂಕಿನ ಆರಂಬೋಡಿ ಗ್ರಾಮದಲ್ಲಿ ಮೈನ್ ಬ್ರ್ಯಾಂಚ್ ಇದೆ. ಅದರಲ್ಲಿ ನಮ್ಮ ಎಲ್ಲ ರೀತಿಯ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಹಾಸ್ಪಿಟಾಲಿಟಿ, ಆಮೇಲೆ ಲಾಡ್ಜಿ ಬಟ್ಟೆ ಆಗಿರ್ಬೋದು, ಅದೇ ರೀತಿ ಶಾಮಿಯಾನ, ಎಲ್ಲ ರೀತಿಯ ಯಾವುದೇ ರೀತಿಯ ನೀವು ಬಟ್ಟೆ ಕೊಟ್ಟರು ಕೂಡ 24 ಗಂಟೆ ಒಳಗೆ ನಾವು ತಮ್ಮ ಬಟ್ಟೆಯನ್ನು ಡೆಲಿವರಿ ಮಾಡುವ ಮೂಲಕ ನಾವು ಇದು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಆಗಮಿಸಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ಗೌರವಾನ್ವಿತ ನಮ್ಮ ಜಮಾತ್ ಕಮಿಟಿಯ ಜಮಾತಿನ ಖತೀಬರಾದಂತಹ ಗೌರವಾನ್ವಿತ ನಿಯಾಸ್ ಫೈಜಿಯವರನ್ನು ಈ ಒಂದು ಕಾರ್ಯಕ್ರಮ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಬಂದು ಸಹಕರಿಸಿದಂತಹ ಒಮೇಗಾ ಟೈಲರ್ ಮಾಲೀಕರಾದ ರವಿ ಇವರನ್ನು, ಅದೇ ರೀತಿ ಅಕ್ವಾಸ್ಟಾರ್ ಇದರ ಮಾಲೀಕರಾದ ಶಮೀರ್, ಅದೇ ರೀತಿ ಹಿರಾಗೋಲ್ಡ್ ಇದರ ಮಾಲೀಕರಾದ ಹಕೀಂ, ಅದೇ ರೀತಿ ಯೂನಿಕ್ ಇನ್ಸೂರೆನ್ಸ್ ಇದರ ಮಾಲೀಕರಾದ ಆರಿಸ್, ಅದೇ ರೀತಿ ನಮ್ಮ TCL laundry ಇದರ ಮಾಲೀಕರಾದಂತಹ ಎಸ್ ಮಹಮ್ಮದ್, ಅದೇ ರೀತಿ ಅಶ್ರಫ್ ರವರು, ಅದೇ ರೀತಿ ನಮ್ಮ ಮ್ಯಾನೇಜರ್ ಆದಂತಹ ನಾಶಿಕ್ ಇವರನ್ನು ಎಲ್ಲ ಒಂದೇ ವಾಕ್ಯದಲ್ಲಿ ನಾನು ಧನ್ಯವಾದ ಸಮರ್ಪಿಸುತ್ತಾ, ಅದೇ ರೀತಿ ಇಲ್ಲಿ ಸೇರಿದಂತಹ ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ನಾನು ಧನ್ಯವಾದ ಸಮರ್ಪಿಸುತ್ತಾ ನಾನು ಧನ್ಯವಾದ ಸಮರ್ಪಣೆಯನ್ನು ಕೊನೆಗೊಳಿಸ್ತಾ ಇದ್ದೇನೆ.